ವಿಜಯಪುರ ಜಿಲ್ಲೆಯ ಆಲಮಟ್ಟಿಯ ನವೋದಯ ವಿದ್ಯಾಲಯ ರಸ್ತೆ ಸೇರಿದಂತೆ ನಿಡಗುಂದಿ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಸೋಲಾಪುರ ಚಿತ್ರದುರ್ಗ ರಾಷ್ಟ್ರೀಯ ಹೆದ್ದಾರಿಯ ಇಕ್ಕೆಲಗಳಲ್ಲಿ ಗುಲ್ ಮೊಹರ್ ಹೂವು ಬಿಟ್ಟು ಸಾರ್ವಜನಿಕರನ್ನು ಆಕರ್ಷಿಸುತ್ತಿದೆ. ಬಿಸಿಲ ತಾಪಕ್ಕೆ ಬಸವಳಿದ ಮಂದಿಗೆ ವಿಜಯಪುರದಲ್ಲಿ ಹೂ ಬಿಟ್ಟು ಕಂಗೊಳಿಸುತ್ತಿರುವ ಗುಲ್ಮೋಹರ್ ಸೌಂದರ್ಯ ಜನರನ್ನು ತನ್ನತ್ತ ಆಕರ್ಷಿಸುವಂತಿದೆ. ಆಲಮಟ್ಟಿ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ಮಹೇಶ್ ಪಾಟೀಲ್ ಮಾರ್ಗದರ್ಶನದಲ್ಲಿ ಸಾವಿರಾರು ಗುಲ್ಮೋಹರ್ ಮರಗಳನ್ನು ನೆಡಲಾಗಿದ್ದು, ಸದ್ಯ ಎಲ್ಲವೂ ಹೂ ಬಿಟ್ಟಿದ್ದು ನಿಂತಿವೆ. ಈ ಮೂಲಕ ಮಡ ಈ ಹೂ ಮೂಲತಃ ಮಡಗಾಸ್ಕರ್ ದೇಶದ ಹೂವಾಗಿದ್ದು, ಸುಮಾರು ವರ್ಷಗಳಿಂದ ಭಾರತದಲ್ಲಿ ಹೆಸರುವಾಸಿಯಾಗಿದೆ. ಪ್ರತಿ ವರ್ಷ ಮೇ ಮತ್ತು ಜೂನ್ ತಿಂಗಳಲ್ಲಿ ಈ ಮರ ಹೂ ಬಿಡುವುದರಿಂದ ಇದಕ್ಕೆ ಮೇ ಫ್ಲವರ್ ಎಂದು ಕರೆಯುತ್ತಾರೆ. ಮರದಲ್ಲಿ ಕೆಂಬಣ್ಣದ ಹೂಗಳು ಕಾಣುವ ಹಿನ್ನೆಲೆಯಲ್ಲಿ ಈ ಹೂವನ್ನು ಬೆಂಕಿ ಹೂ ಎಂದು ಕರೆಯುವುದುಂಟು. ಹಳ್ಳಿಯ ಕಡೆ ಜನರು ಇವುಗಳನ್ನು ಸಂಕೇಶ್ವರ ಹೂ ಎಂದು ಕರೆಯುತ್ತಾರೆ.
ಇದಕ್ಕೆ ಈ ಭಾಗದಲ್ಲಿ
ದೂರದರ್ಶನದೊಂದಿಗೆ ಸ್ಥಳೀಯ ಭಾಸ್ಕರ್ ದಳವಾಯಿ, ವರ್ಷಕ್ಕೊಮ್ಮೆ ಈ ಮರ ಹೂ ಬಿಡಲಿದೆ.
ಇದರ ಒಂದು ಕಾಯಿ
ಆಲಮಟ್ಟಿಯ ನವೋದಯ ವಿದ್ಯಾಲಯ ರಸ್ತೆಯ ನಿಡಗುಂದಿ ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಹಲವು ಭಾಗಗಳಲ್ಲಿ ಹೂ ಬಿಟ್ಟಿದ್ದು ನೋಡಲು ಮನಮೋಹಕ ಎಂದರು.
ಅದೇ ತರ ಇದೊಂದು ಒಳ್ಳೆಯ ಒಳ್ಳೆ ವಾತಾವರಣದಲ್ಲಿ ಇದು ಜೂನ್ ತಿಂಗಳ ಮಳೆಗಾಲದಲ್ಲಿ ಹೆಚ್ಚಾಗಿ ಬೆಳೀತದ. ಒಂದು ಒಳ್ಳೆ ಗಿಡ ಇದು. ವಾತಾವರಣ ಚೆನ್ನಾಗಿದೆ. ಇದ್ರದ್ದು ನೆರಳು ಬಹಳ ಸಾಕಷ್ಟು ಜನ ಇದರ ನೆರಳನ್ನ ಸಾಕಷ್ಟು ಜನ ಪಡಿತಾರ. ಹನ್ನೊಂದು ತಿಂಗಳು ಕೂಡ ಯಾವುದೇ ತರದ ಹೂ ಬಿಡುವುದಿಲ್ಲ. ಸಾಕಷ್ಟು ಇಲ್ಲಿ ಹೆಚ್ಚಾಗಿ ಪ್ರವಾಸಿಗರು ಬರೋದ್ರಿಂದ ಇದು ನಮ್ಮ ಆಲ್ಮಟ್ಟಿಗೆ ಒಂದು ಹೆಚ್ಚಿನ ಹೆಸರು ಬಂದಿದೆ.
ಆ ಗುಲ್ಮೊಹರ್ ಹೂವು ಅಂತ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿರತಕ್ಕಂತ ಒಂದು ಹೂವದು.
ಯುವ ಚಿಂತಕ ಅಭಿಷೇಕ್ ಮುತ್ತತ್ತಿ,
ಇದು ನಮ್ಗೆ ಈ ಭಾಗಗಳಲ್ಲಿ ಆಲ್ಮಟ್ಟಿ ಮತ್ತು ವಿಜಯಪುರ ಮತ್ತೆ ಈ ನಿಡಗುಂದಿ ಭಾಗಗಳಲ್ಲಿ ನಾವು ಇದನ್ನ ಹೆಚ್ಚಾಗಿ ಕಾಣ್ತೀವಿ.
ಗುಲ್ ಮೊಹರ್ ಅರಣ್ಯ ಇಲಾಖೆಯ ಸಹಕಾರದಲ್ಲಿ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಲ್ಮೋಹರ್ ಹೂ ಬಿಟ್ಟಿದ್ದು ಎಲ್ಲರ ಆಕರ್ಷಣೆಗೆ ಪಾತ್ರವಾಗಿದೆ ಎಂದು ಹೇಳಿದರು.
ಯಾಕಂದ್ರೆ ಹಿಂದೆನೆ ಅರಣ್ಯ ಇಲಾಖೆ ಸಹಯೋಗದಿಂದ ಅದನ್ನ ನೆಟ್ಟಿದ್ದಾರೆ. ಈಗ ಅದು ತುಂಬಾ ಆಕರ್ಷಿತವಾಗಿ ಒಂದು ಹೂ ಬಿಡ್ತಾ ಇದೆ. ಇದು ಒಂದು ನಾವು ಶೃಂಗಾರಮಯವಾಗಿದೆ ಆ ಹೂ. ಆ ಯಾಕಂತಂದ್ರೆ ಅದನ್ನ ತುಂಬಾ ಕೆಂಪಾಗಿರೋದ್ರಿಂದ ನೋಡಲು ತುಂಬಾ ಆಕರ್ಷಿತವಾಗಿದೆ ಆ ಹೂ, ಗುಲ್ಮೊಹರ್ ಹೂ. ಅದಕ್ಕೆ ನಾವು ಬೆಂಕಿ ಹೂ ಅಂತ ಕರಿತೀವಿ. ಯಾಕಂದ್ರೆ ಅದು ಸಾಲಲ್ಲಿ ತುಂಬಾ ಚೆನ್ನಾಗಿರೋದ್ರಿಂದ ಆ ಒಂದು ಕಾರಲ್ಲಿ ನಾವೇನಾದ್ರೂ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಬೈಕಲ್ಲಿ ತುಂಬಾ ಒಂದು ರೆಡ್ ಆಗಿ ಕಾಣೋದ್ರಿಂದ ನಮಗೆಲ್ಲ ತುಂಬಾ ಚೆನ್ನಾಗಿ ಆ ಕಾಣ್ತದೆ ಅದು.
ಪಟ್ಟಿಯಿಂದ
ವಲಯ ಅರಣ್ಯಾಧಿಕಾರಿ ಮಹೇಶ್ ಪಾಟೀಲ್, ಆಲಮಟ್ಟಿ ನಿಡಗುಂದಿ ರಸ್ತೆಯಲ್ಲಿ ಹೂ ಬಿಟ್ಟು ಮರಗಳು ಕಂಗೊಳಿಸುತ್ತಿವೆ.
ಅಲಂಕಾರಿಕ ಗಿಡವಾಗಿ ಗಿಡವಾಗಿ ಹೆಚ್ಚಾಗಿ ಮೇ ತಿಂಗಳಲ್ಲಿ ಹೂ ಬಿಡುತ್ತೆ.
ಪ್ರತಿ ವರ್ಷ ಸಾಮಾನ್ಯವಾಗಿ ಮೇ ತಿಂಗಳಲ್ಲಿ ಹೂ ಬಿಡುವುದರಿಂದ ಮೇ ಫ್ಲವರ್, ಬೆಂಕಿ ಹೂ ಎಂದು ಕರೆಯುತ್ತಾರೆ ಎಂದು ಮಾಹಿತಿ ನೀಡಿದರು.
ಹಾಗಾಗಿ ಇದಕ್ಕೆ ಮೇ ಫ್ಲವರ್ ಅಂತಾರೆ. ಇದು ಮೂಲತಃ ಮಡಗಾಸ್ಕರ್ ಐಲ್ಯಾಂಡ್ ಅಂತ ಮಡಗಾಸ್ಕರ್ ನಡುಗಡ್ಡೆಗಳು ಆಫ್ರಿಕಾದ ತೀರಗಳಲ್ಲಿ, ಇಂಡಿಯನ್ ಓಷನ್ದೊಳಗೆ ಮಡಗಾಸ್ಕರ್ ಅಂತ ಒಂದು ನಡುಗಡ್ಡೆ ಬರ್ತದೆ.